ನಾವು ಪಂಚಭೂತಗಳಲ್ಲಿ ಲಿಂಗಗಳನ್ನು ನೋಡ್ಕೊತಾ ನೋಡ್ಕೊತಾ ಹೋಗ್ತಾ ಇದ್ದೀವಿ. ಈಗ ಪಂಚಭೂತಗಳಲ್ಲಿ ಇನ್ನೊಂದು
ದೇವಾಲಯವಿರುವುದು ತಮಿಳುನಾಡಿನ ಕುಡ್ಡಲೂರು ಜಿಲ್ಲೆಯಲ್ಲಿರುವ ಶಿವನನ್ನು ವಿಶಿಷ್ಟ ರೂಪದಲ್ಲಿ ಪೂಜಿಸಲಾಗುತ್ತದೆ. ಮೊದಲ ಮನುಷ್ಯ ಒಂದು ದಿನಕ್ಕೆ ಇಪ್ಪತ್ತೊಂದು ಸಾವಿರದ ಆರುನೂರು ಬಾರಿ ಉಚ್ಛ್ವಾಸ ಮತ್ತು ನಿಶ್ವಾಸಗಳನ್ನು ಮಾಡುತ್ತಾನೆ. ಇದರ ಸಂಕೇತವಾಗಿಯೇ ದೇವಾಲಯದ ಗರ್ಭಗುಡಿಯ ಮೇಲ್ಛಾವಣಿಗೆ ಇಪ್ಪತ್ತೊಂದು ಸಾವಿರದ ಆರುನೂರು ಬಂಗಾರದ ತಗಡುಗಳನ್ನು ಅಳವಡಿಸಲಾಗಿದೆ.
காதலித்து இன்பம் கண்ட காரணத்தால் தூங்கலையே சொல்லி சொல்லி ஆசை வைத்தேன்.
ಒಳ್ಳೆಯ ದಿನಗಳ ನಿರೀಕ್ಷೆಯಲ್ಲಿ ಕಾಯುತ್ತಿರಬೇಡಿ, ಇವತ್ತಿನ ದಿನವನ್ನೇ ಶುಭ ದಿನವಾಗಿ ಪರಿವರ್ತಿಸಿ. ಸ್ನೇಹಿತರೆ, ನೀವು ನೋಡ್ತಿರ್ಬೋದು ಏನು ಅದ್ಭುತವಾಗಿ ಕಾಣತೈತಪ್ಪ. ಬಾಬಾ, ಇಲ್ಲಿ ಮುಂದೆ ಗುಡ್ಡ ನೋಡ್ರಿ, ಯಾ ನಮ್ನೆ ಐತಿ. ಬಾಬಾ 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 ಶಿವನೇ. ಹಾ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೇನು ತೋರಿಸ್ನಪ್ಪ ಅಂತಂದ್ರೆ ಚಿದಂಬರ್ನಲ್ಲಿರುವಂತಹ ನಟರಾಜ ದೇವಸ್ಥಾನದ ಒಂದು ಪೂರ್ತಿ ವಿಡಿಯೋನ ನಿಮ್ಮ ಮುಂದೆ ಇವತ್ತ ತರ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ ಹಾಗೂ ಆಲ್ ಅನ್ನೋ ಒಂದು ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಪ್ಪ ಅಂತಂದ್ರೆ ನಾವು ಡೈಲಿ ವಿಡಿಯೋ ಹಾಕ್ತಿರ್ತೀವಲ್ಲ, ಅವ ಏನು ಮಾಡ್ತಾವಪ್ಪ ಅಂತಂದ್ರೆ ನೋಟಿಫಿಕೇಶನ್ ಆಗಿ ಟಕ್ಕನ್ನು ನಿಮ್ಗೆ ಬಂದ್ಬಿಡ್ತಾವೆ. ಅದಕ್ಕೋಸ್ಕರ ನೀವೇನು ಮಾಡ್ಬೇಕಾಗ್ತೈತಿ, ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ ನೋಡೋಣಂತ ಚಿದಂಬರನಲ್ಲಿರುವ ದೇವಸ್ಥಾನದ ಬಗ್ಗೆ ಪೂರ್ಣ ಇತಿಹಾಸವನ್ನು ಮತ್ತು ಪೌರಾಣಿಕ ಹಿನ್ನೆಲೆಯನ್ನು ನಿಮ್ಮ ಮುಂದೆ ಇವತ್ತು ತರ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಇವತ್ತು ನಾವು ಚಿದಂಬರಂನಲ್ಲಿದ್ದೀವಿ. ನಿಮ್ಗೆ ಹೇಳಿದ ಹಾಗೆ ಈಗ ಒಂದು ನಾವು ಪಂಚಭೂತಗಳಲ್ಲಿ ಲಿಂಗಗಳನ್ನು ನೋಡ್ಕೊತಾ ನೋಡ್ಕೊತಾ ಹೋಗ್ತಾ ಇದ್ದೀವಿ. ಈಗ ಪಂಚಭೂತಗಳಲ್ಲಿ ಇನ್ನೊಂದಾದ ಲಿಂಗ ಯಾವುದಪ್ಪ ಅಂತಂದ್ರೆ ಆಕಾಶಲಿಂಗ ಸ್ನೇಹಿತರೆ. ಆಕಾಶಲಿಂಗವನ್ನು ನಾವು ನೋಡ್ಕೊತಾ ಹೋಗ್ತಾ ಇದ್ದೀವಿ. ಇವಾಗ ನಿಮ್ಗೆ ತೋರಿಸ್ತೀನಿ, ಈಗ ಮುಂದೈತಿ ಆಕಾಶಲಿಂಗ ಏನು ಹಿಸ್ಟ್ರಿ ಎಲ್ಲ ನಿಮ್ಗೆ ಪ್ರತಿಯೊಂದು ಮಾಹಿತಿ ಹೇಳ್ಕೊಡ್ತೀನಿ ಅಂತ. ಈಗ ನೋಡ್ತಿರ್ಬೋದು, ನೀಟ್ಗಡ ಕಾಣಿಸ್ತಾ ಸ್ವಲ್ಪ, ಯಾಕಂದ್ರೆ ರಾತ್ರಿ ಎರಡು ಗಂಟೆಗೆ ರೂಮಿಗೆ ಬಂದು ಜಾಯ್ನ್ ಆದ್ವಿ. ಹೀಗಾಗಿ ಸ್ವಲ್ಪ ಸಮಸ್ಯೆ ಆಯ್ತು. ಆ ಕಾರಣದಿಂದಾಗಿ ಹಂಗೆ ಇದೆ ಕಣ್ಣು. ಇಲ್ಲಿ ಬರ್ರಿ ನೋಡೋಣ ಅಂತ ನೆಕ್ಸ್ಟ್. ಸ್ನೇಹಿತರೆ, ನೋಡ್ತಿರ್ಬೋದು ಲಿಂಗ ದೊಡ್ಡ ಬೃಹತ್ ಆಕಾರದಾಗಿರುವಂಥ ಲಿಂಗ ಸ್ನೇಹಿತರೆ. ಸ್ನೇಹಿತರೆ, ಈ ದೇವಸ್ಥಾನ ನೋಡತ್ತಿರಲ್ಲ, ಈ ದೇವಸ್ಥಾನ ಚಿದಂಬರನ ಒಂದು ಹೃದಯದ ಭಾಗ ಸ್ನೇಹಿತರೆ. ಈ ಹೃದಯದ ಭಾಗದಲ್ಲಿ ಈ ನಟರಾಜೇಶ್ವರ ದೇವಸ್ಥಾನ ಐತಿ ಸ್ನೇಹಿತರೆ. ಸ್ನೇಹಿತರೆ, ವಿಡಿಯೋ ಮಾಡಕ್ಕೆ ದೇವಸ್ಥಾನದ ಭಾಳ ಸ್ಟ್ರಿಕ್ ಐತ್ರಿ. ಬರೀ ಹೇಳ್ತಾರ ವಿಡಿಯೋ ಹಾಪಂಡೆ ವಿಡಿಯೋ ಹಾಪಂಡೆ ಅಂತ ಹೇಳ್ಕೇಸಿ, ಅದಕ್ಕಾಗಿ ಸರಿಯಾಗಿ ಮಾಡೋಕ್ಕಾಗಿಲ್ಲ. ಸ್ನೇಹಿತರೆ, ಇವಾಗ ನಾವು ನಟರಾಜ ದೇವಸ್ಥಾನವನ್ನ ನೋಡ್ಕೊಂಡ್ ಬಂದ್ವಿ ಸ್ನೇಹಿತರೆ. ಏನ್ ಅದ್ಭುತ ಸ್ನೇಹಿತರೆ, ಒಂದೇನೋ ಒಂದು ಹೊಸ ಹರ್ಷ ಸ್ನೇಹಿತರೆ. ಈ ದೇವಸ್ಥಾನಗಳನ್ನ ದೇಶ ವಿದೇಶಗಳಿಂದ ನೋಡಾಕ ಬರ್ತಾರೆ ಸ್ನೇಹಿತರೆ. ನೋಡಿ ಯಾವ ರೀತಿ ಅದ್ಭುತವಾದ ದೇವಸ್ಥಾನ. ದೇವಸ್ಥಾನವನ್ನ ನೋಡಕ ಎರಡು ಕಣ್ಣುಗಳು ಸಾಲದು ಸ್ನೇಹಿತರೆ, ಅಷ್ಟು ವೈಭವದಿಂದ ಕೂಡಿದೆ ಸ್ನೇಹಿತರೆ. ಪ್ರತಿಯೊಂದು ಕಲ್ಲುಗಳು ಕೂಡ ಒಂದೊಂದು ಡಿಸೈನ್ ಡಿಸೈನ್ ರೂಪದಲ್ಲಿ ಭಾರಿ ಅಚ್ಚುಕಟ್ಟಾದ ಒಂದು ಹೇಳ್ಬೇಕು. ನಿಮ್ಮೆಲ್ಲ ನೋಡ್ರಿ ಬಿಟ್ಟಿರ್ತೀರಿ, ತಮಿಳುನಾಡು ಅಂತಂದ್ರೆ ದೇವಸ್ಥಾನಗಳು ಹೆಂಗಿರ್ತಂತ ಎಲ್ಲ ನಿಮ್ಗೆ ಗೊತ್ತಿರ್ತೈತಿ, ಅದನ್ನೇನು ಹೇಳುವ ಅವಶ್ಯಕತೆ ಇಲ್ಲ ಅನ್ಕೋತೀನಿ ನಾನು. ಆ ರೀತಿಯಾಗಿ ಅದ್ಭುತ ದೇವಸ್ಥಾನಗಳು ಸ್ನೇಹಿತರೆ, ಬರೀ ಕಲ್ಲಿನಿಂದ ಮಾಡಿದ್ದಾರೆ, ಅದ್ಭುತವಾಗಿ ಮಾಡಿದ್ದಾರೆ.
ಈ ದೇವಾಲಯವನ್ನು ಹತ್ತನೇ ಶತಮಾನದಲ್ಲಿ chidambaram ಚೋಳ ರಾಜವಂಶದ ರಾಜಧಾನಿಯಾಗಿದ್ದಾಗ ನಿರ್ಮಿಸಲಾಯಿತು. ಚೋಳರು ಶಿವನನ್ನು ನಟರಾಜ ಎಂದು ತಮ್ಮ ಕುಲದೈವವಾಗಿ ಪರಿಗಣಿಸುತ್ತಿದ್ದರು. chidambaram ದೇವಾಲಯವು ಭಗವಂತನಾದ ಶಿವನಿಗೆ ಸಮರ್ಪಿತವಾದ ಒಂದು ಪ್ರಸಿದ್ಧ ಹಿಂದೂ ದೇವಾಲಯ. ಇದು chidambaram ಎಂಬ ನಗರದ ಹೃದಯದ ಭಾಗದಲ್ಲಿದೆ. ಈ ನಗರವು ದಕ್ಷಿಣ ಭಾರತದ ತಮಿಳುನಾಡು ರಾಜ್ಯದ ಪೂರ್ವ ಮಧ್ಯಭಾಗದಲ್ಲಿರುವ ಕಡಲೂರು ಎಂಬ ಜಿಲ್ಲೆಗೆ ಸೇರಿದೆ. ಇದು ಕರೈಕಲ್ನ ಅರವತ್ತು ಕಿಲೋಮೀಟರ್ ದೂರದ ಉತ್ತರಕ್ಕೂ ಮತ್ತು ಪಾಂಡಿಚೇರಿಯ ಎಪ್ಪತ್ತೆಂಟು ಕಿಲೋಮೀಟರ್ನ ದಕ್ಷಿಣಕ್ಕೂ ಇದೆ.
ನಮ್ಮ ಭಾರತ ದೇಶದಲ್ಲಿ ಶಿವನನ್ನು ಲಿಂಗದ ರೂಪದಲ್ಲಿ ಪೂಜಿಸುವ ಹಲವಾರು ದೇವಾಲಯಗಳನ್ನು ಕಾಣಬಹುದಾಗಿದೆ. ಆದರೆ ಈಗ ನಾವು ಹೇಳ ಹೊರಟಿರುವ ದೇವಾಲಯದಲ್ಲಿ ಶಿವನನ್ನು ಮಾನವ ರೂಪಿಯಾಗಿ ನಟರಾಜನಾಗಿ ಪೂಜಿಸುತ್ತದೆ. ಈ ವಿಶಿಷ್ಟ ದೇವಾಲಯವಿರುವುದು ತಮಿಳುನಾಡಿನ ಕುಡ್ಡಲೂರು ಜಿಲ್ಲೆಯಲ್ಲಿರುವ chidambaram ಎಂಬ ಪಟ್ಟಣದಲ್ಲಿ. ಈ ದೇವಾಲಯ ತನ್ನ ಒಡಲಿನಲ್ಲಿ ಸೃಷ್ಟಿಯ ಹಲವು ರಹಸ್ಯಗಳನ್ನು ಹುದುಗಿಸಿಟ್ಟುಕೊಂಡಿದೆ. ಇಲ್ಲಿ ಪರಶಿವನು ತನ್ನ ತಾಂಡವ ನೃತ್ಯವನ್ನು ಪತಂಜಲಿ ಎಂಬ ಋಷಿಯ ಮುಂದೆ ಪ್ರದರ್ಶಿಸಿದನು ಎನ್ನಲಾಗುತ್ತದೆ. ನಮ್ಮ ಬದುಕಿನಲ್ಲಿ ಬಿಡಿಸಲಾಗದ ಜಟಿಲ ಸಮಸ್ಯೆಗಳನ್ನು, ಸುಳಿವೇ ಇಲ್ಲದ ಅನೇಕ ವಿಚಾರಗಳನ್ನು ಚಿದಂಬರಂ ರಹಸ್ಯ ಎಂದು ಕರೆಯುತ್ತೇವೆ. ಈ ಚಿದಂಬರಂ ರಹಸ್ಯ ಎಂಬ ಪದದ ಹುಟ್ಟಿಗೆ ಕಾರಣವೇ ಈ ದೇವಾಲಯ. ನಾವು ಈಗ ಹೇಳ ಹೊರಟಿರುವುದು ತಿಲೈ ನಟರಾಜ ದೇವಾಲಯ ಅಥವಾ ಚಿದಂಬರನಾಥರ ದೇವಾಲಯದ ಬಗ್ಗೆ. ಈ ಚಿದಂಬರನ ದೇವಾಲಯವು ಅಂತಹ ಏನು ರಹಸ್ಯಗಳನ್ನು ಹುದುಗಿಸಿಟ್ಟುಕೊಂಡಿದೆ ಎಂಬುದನ್ನು ಈ ವಿಡಿಯೋ ಮುಖಾಂತರ ಒಂದೊಂದಾಗಿ ತಿಳಿಯುತ್ತಾ ಹೋಗೋಣ. ಚಿದಂಬರನ ತಿಲೈ ನಟರಾಜ ದೇವಾಲಯ ಪಂಚಭೂತಗಳಾದ ಭೂಮಿ, ಜಲ, ಅಗ್ನಿ, ವಾಯು, ಆಕಾಶಗಳಿಗೆ ದಕ್ಷಿಣ ಭಾರತದಲ್ಲಿ ಪ್ರಾಚೀನ ಕಾಲದಲ್ಲಿ ಶಿವನ ಐದು ದೇವಾಲಯಗಳನ್ನು ನಿರ್ಮಿಸಲಾಗಿತ್ತು. ಇವನ್ನು ಪಂಚಭೂತ ಕ್ಷೇತ್ರಗಳು ಎಂದು ಕರೆಯಲ್ಪಡುತ್ತದೆ. ಈ ಪೈಕಿ ನಾಲ್ಕು ದೇವಾಲಯಗಳು ತಮಿಳುನಾಡಿನಲ್ಲಿದ್ದರೆ ಮಿಕ್ಕ ಒಂದು ದೇವಾಲಯ ಆಂಧ್ರ ಪ್ರದೇಶದಲ್ಲಿದೆ. ಈ ದೇವಾಲಯಗಳು ಪಂಚಭೂತಗಳ ಒಂದೊಂದು ಅಂಶಗಳನ್ನು ಪ್ರತಿನಿಧಿಸುತ್ತವೆ. ಚಿದಂಬರ ನಟರಾಜ ದೇವಾಲಯ ಪಂಚಭೂತಗಳ ಪೈಕಿ ಆಕಾಶವನ್ನು ಪ್ರತಿನಿಧಿಸುತ್ತದೆ. ಈ ದೇವಾಲಯವು ಶಿವನನ್ನು ನಟರಾಜ ರೂಪದಲ್ಲಿ ಪೂಜಿಸಲಾಗುವ ಏಕೈಕ ದೇವಾಲಯ. ಹಾಗೆಯೇ ಇಲ್ಲಿ ವಿಷ್ಣುವು ಗೋವಿಂದರಾಜ ಪೆರುಮಾಳ್ ಸ್ವಾಮಿಯಾಗಿ ನೆಲೆಸಿರುವುದರಿಂದ ವೈಷ್ಣವರಿಗೂ ಕೂಡ ಈ ದೇವಾಲಯ ಪುಣ್ಯಕ್ಷೇತ್ರವಾಗಿದೆ. ಈ ಶೈವ ಮತ್ತು ವೈಷ್ಣವ ದೇವತೆಗಳಿಬ್ಬರು ಒಂದೇ ಸ್ಥಳದಲ್ಲಿ ನೆಲೆಗೊಂಡಿರುವುದು ಜಗತ್ತಿನ ಕೆಲವೇ ಕೆಲವೇ ಕ್ಷೇತ್ರಗಳಲ್ಲಿ ಇದು ಕೂಡ ಪ್ರಮುಖವಾಗಿದೆ.
ನಗರದ ಹೃದಯದ ಭಾಗದಲ್ಲಿ ಈ ದೇವಾಲಯ ಸಂಕೀರ್ಣವು ನಲವತ್ತು ಎಕರೆಯಷ್ಟು ಹರಡಿಕೊಂಡಿದೆ. ಚಿದಂಬರಂ ಎಂಬ ಪದವು ಚಿತ್ ಎಂದರೆ ಅರಿವು ಮತ್ತು ಅಂಬರ ಎಂದರೆ ಆಕಾಶ ಎಂಬ ಅರ್ಥವನ್ನು ಕೊಡುವ ಚಿದಾಕಾಶಂ ಎಂಬ ಪದವನ್ನು ಸೂಚಿಸುತ್ತದೆ. ಇದರ ಅರ್ಥ ಅರಿವಿನ ಆಗಸ ಎಂದಾಗಿದ್ದು, ಎಲ್ಲ ವೇದ ಮತ್ತು ಉಪನಿಷತ್ತುಗಳ ಪ್ರಕಾರ ಸಾಧಿಸಬೇಕಾಗಿರುವ ಅಂತಿಮ ಗುರಿಯಾಗಿದೆ. ಈ ದೇವಾಲಯದಲ್ಲಿ ವಿಶೇಷವೆಂದರೆ ಶಿವನನ್ನು ವಿಶಿಷ್ಟ ರೂಪದಲ್ಲಿ ಪೂಜಿಸಲಾಗುತ್ತದೆ. ಮೊದಲನೆಯದು ಮಾನವ ರೂಪ, ಅದುವೇ ಆನಂದ ತಾಂಡವ ಆಡುತ್ತಿರುವ ನಟರಾಜ. ಈ ರೂಪವನ್ನು ಅವತಾರ ಸಕಲ ತಿರುಮನಿ ಎಂದು ಕರೆಯಲಾಗುತ್ತದೆ. ಎರಡನೇ ರೂಪವೇ ಸ್ಫಟಿಕಲಿಂಗ. ಶಿವನು ಚಂದ್ರಮೌಳೇಶನಾಗಿ ಸ್ಫಟಿಕಲಿಂಗದ ರೂಪದಲ್ಲಿ ಆರಾಧನೆಗೊಳ್ಳುತ್ತಾನೆ. ಈ ರೂಪವನ್ನು ಸಕಲ ನಿಷ್ಕಲ ತಿರುಮನಿ ಎಂದು ಕರೆಯುತ್ತಾರೆ. ಮತ್ತೊಂದು ಶಿವನ ರೂಪವೇ ನಿರಾಕಾರ ಸ್ವರೂಪ. ಇದನ್ನೇ ಚಿದಂಬರ ರಹಸ್ಯ ಎಂದು ಕರೆಯಬಹುದಾಗಿದೆ. ಈ ದೇವಾಲಯದಲ್ಲಿ ನಿರಾಕಾರ ಸ್ವರೂಪಿಯಾಗಿ ಪೂಜಿಸಲಾಗುತ್ತದೆ. ನಿರಾಕಾರ ಎಂದರೆ ಆಕಾರವಿಲ್ಲದ ಎಂದರ್ಥ. ಇಲ್ಲಿನ ಗರ್ಭಗುಡಿಯಲ್ಲಿ ಉಳಿದ ಶಿವ ದೇವಾಲಯದಂತೆ ಲಿಂಗವಿಲ್ಲ. ಗರ್ಭಗುಡಿ ಬರಿದಾಗಿದ್ದು ಇದನ್ನು ಆಕಾಶಲಿಂಗ ಎಂದು ಕರೆಯಲಾಗುತ್ತದೆ. ಇಲ್ಲಿ ಶಿವನನ್ನು ಶೂನ್ಯಕ್ಕೆ ಹೋಲಿಸಲಾಗಿದೆ. ಹೇಗೆ ಆಕಾಶಕ್ಕೆ ನಿರ್ದಿಷ್ಟವಾದ ಆಕಾರವಿಲ್ಲವೋ ಹಾಗೆ ಇಲ್ಲಿ ಶಿವನಿಗೆ ನಿರ್ದಿಷ್ಟವಾದ ಆಕಾರವಿಲ್ಲ. ಗರ್ಭಗುಡಿಯ ಬರಿದಾಗಿದ್ದು ಗೋಡೆಯ ಮೇಲೆ ಚಕ್ರವೊಂದನ್ನು ಮೂಡಿಸಲಾಗಿದೆ. ಚಕ್ರದ ಮೇಲೆ ಬಿಲ್ವ ಪತ್ರೆಯನ್ನು ತೂಗಿ ಬಿಡಲಾಗಿದೆ. ಆದರೆ ಇದು ಸ್ಪಷ್ಟವಾಗಿ ಕಾಣುವುದಿಲ್ಲ. ಮನುಷ್ಯ ಒಂದು ದಿನಕ್ಕೆ ಇಪ್ಪತ್ತೊಂದು ಸಾವಿರದ ಆರುನೂರು ಬಾರಿ ಉಚ್ಛ್ವಾಸ ಮತ್ತು ನಿಶ್ವಾಸಗಳನ್ನು ಮಾಡುತ್ತಾನೆ. ಇದರ ಸಂಕೇತವಾಗಿಯೇ ದೇವಾಲಯದ ಗರ್ಭಗುಡಿಯ ಮೇಲ್ಛಾವಣಿಗೆ ಇಪ್ಪತ್ತೊಂದು ಸಾವಿರದ ಆರುನೂರು ಬಂಗಾರದ ತಗಡುಗಳನ್ನು ಅಳವಡಿಸಲಾಗಿದೆ. ಈ ಬಂಗಾರದ ತಗಡುಗಳನ್ನು ಜೋಡಿಸಿರುವ ಎಪ್ಪತ್ತೆರಡು ಸಾವಿರ ಮೊಳೆಗಳು ಮನುಷ್ಯನ ದೇಹದಲ್ಲಿರುವ ನಾಡಿಗಳನ್ನು ಸೂಚಿಸುತ್ತವೆ.
காதலித்து இன்பம் கண்ட காரணத்தால் தூங்கலையே. சொல்லி சொல்லி ஆசை வைத்தேன், கொடியிடையில் பாசம் வைத்தேன், பூமர பாடல் நீயடி, இங்கு நான் பாடும் பாமர பாடல் கேளடி. ஓ மணியே மணிக்குயிலே மாலையிலம் கதிரழகே, கொடியே கொடி மலரே கொடியிடையில் நடையழகே. ஆ ஆ.
ಸ್ನೇಹಿತರೆ, ಇದು ಏನು ನೋಡತ್ತೀರಿ ನೀವು ಈ ಲಾಡ್ಜ್, ನಾವು ಇಲ್ಲಿ ರಾತ್ರಿ ಎರಡು ಗಂಟೆ ಬಂದು ಇಲ್ಲೇ ವಸ್ತಿದ್ವಿ. ಇಲ್ಲಿ ವಸ್ತಿದ್ದು ಈಗೆಲ್ಲ ನಾವು ದೇವಸ್ಥಾನನ ಭೇಟಿ ಕೊಟ್ಟು ಈಗ ಏನು ಮಾಡತ್ತೀವಪ್ಪ ಅಂದ್ರೆ ಈಗ ಮತ್ತೆ ನಾವು ಮರಳಿ ಮುಂದಿನ ಪ್ರಯಾಣವನ್ನ ಕೈಗೊಳ್ತಾ ಇದ್ವಿ. ಹಾಗೆ ನೋಡ್ಕೊತಾ ಬನ್ನಿ ಸ್ನೇಹಿತರೆ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ ಹಾಗೂ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ. ಯಾಕಂತಂದ್ರೆ ನಾವು ವಿಡಿಯೋ ಮಾಡ್ತಿರ್ತೀನಲ್ಲ, ವ್ಲಾಗ್ ಮಾಡ್ತಿರ್ತೀನಲ್ಲ, ಅವೆಲ್ಲ ನಿಮ್ಗೆ ನೋಟಿಫಿಕೇಷನ್ ಆಗಿ ಟಕ್ ಅಂತೇಳಿ ನಿಮ್ಮ ಮ್ಯಾಲೆ ಬರ್ತಾವೆ. ಅದಕ್ಕೋಸ್ಕರ.